ಭೂಮಿ ಕೊಡ್ರಿ ಅಂದರೆ ಅದನ್ನು ಏನು BBMPಯಿಂದ 18 ಕಿಲೋಮೀಟ್ರ್ ಆಚೆ ಇದ್ದರೆ ನಾವು ಕೊಡ್ತೀವಿ, ಇಲ್ಲಾಂದರೆ ಆಚೆ ಇಲ್ಲಾಂದರೆ ಕೊಡೋಕ್ಕೆ ಬರೋದಿಲ್ಲ ಅನ್ನೋಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ ಇವತ್ತು ರೈತರ ಬದುಕಿಗೆ ಕೊಳ್ಳಿಟ್ಟಿರುವಂಥ ದಾಖಲೆ ಕಾಂಗ್ರೆಸ್ BJPದಿದೆ. ಕಾಂಗ್ರೆಸ್ಸು BJP ರೈತರ ವಿರುದ್ಧವಾದಂಥ ತೀರ್ಮಾನಗಳು ತಗೊಳ್ತಾ ಇದೆ. ಇದರ ಮುಖಾಂತರವಾಗಿ ರೈತ ವಿರೋಧಿ ಪಕ್ಷಗಳು, ಜನಸಾಮಾನ್ಯರ ವಿರೋಧ ಪಕ್ಷಗಳು, ಮಹಿಳೆಯರ ವಿರೋಧಿ ಪಕ್ಷಗಳು, ಏನು ವಿದ್ಯಾರ್ಥಿಗಳ ವಿರೋಧಿ ಪಕ್ಷಗಳು ಯಾವುದಾದ್ರೂ ಇದೆ ಅಂದರೆ ಅದು ಮನುವಾದಿ ಪಕ್ಷಗಳು ಕಾಂಗ್ರೆಸ್ BJP. ಇವತ್ತು ಬಡವರ ಪರ, ವಿದ್ಯಾರ್ಥಿಗಳ ಪರ, ರೈತರ ಪರ, ಜನಸಾಮಾನ್ಯರ ಪಕ್ಷ ಇದೆ ಯಾವುದಾದ್ರೂ ಇದೆ ಅಂದರೆ ಅದು ಒಂದೇ ಒಂದು ಪಕ್ಷ, ಅದು BSP ಪಕ್ಷ. ಈ ತಾಲೂಕಿನಲ್ಲಿ ಎಲ್ಲ ಮಹನೀಯರಲ್ಲಿ ಪ್ರಜ್ಞಾವಂತ ನಾಗರಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಇದನ್ನು ನೀವು ಅಂಬೇಡ್ಕರ್ ಪಕ್ಷ, ಒಲಿಮಾದಿಗರ ಪಕ್ಷ ಅಂತೇಳಿ ನೋಡಿಬೇಡಿ ದಯವಿಟ್ಟು. ಯಾಕೆ ಅಂದರೆ ಅಂಬೇಡ್ಕರು ಹುಟ್ಟಿಲ್ಲ ಅಂದರೆ ಈ ದೇಶದಲ್ಲಿ SC ST OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಓಟ್ ಅನ್ನೋಂಥದ್ದು ಇರ್ತಾ ಇರಲಿಲ್ಲ. ಇವತ್ತೇನಾದರೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ತಂದುಕೊಟ್ಟಂಥ ಓಟ್ ಕಾರಣ. ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕಾದ್ರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ತಂದುಕೊಟ್ಟ ಓಟ್ ಕಾರಣ. ಇದನ್ನು ಮರೆಯಬಾರ್ದು. 92ರವರೆಗೂ ಕೂಡ OBCಗಳಿಗೆ ಮೀಸಲಾತಿ ಕೊಟ್ಟಿರಲಿಲ್ಲ ಈ ಮನುವಾದಿ ಪಕ್ಷಗಳು. OBCಗಳಿಗೆ ಮೀಸಲಾತಿ ಬರಬೇಕಾದ್ರೆ ಅದಕ್ಕೆ ಕಾರಣ ದಾದಾ ಸಾಹೇಬ್ ಕಾನ್ಸಿರಾಮ್ ಸಾಹೇಬರು, ಬಹುಜನ ಸಮಾಜ ಪಕ್ಷ. ಮಂಡಲ್ ಕಮಿಷನ್ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಅಂತೇಳಿ ಇಡೀ ದೇಶದ ಉದ್ದಗಲಕ್ಕೂ ಹೋರಾಟ ಮಾಡಿ OBCಗಳಿಗೆ ಮೀಸಲಾತಿ ಒಂದಷ್ಟು ಜನ ಸೇರ್ಪಡೆ ಆಗುವಂಥ ಕಾರ್ಯಕ್ರಮ ಇತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಳಷ್ಟು ಜನ OBC community ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದರು. ಕಾಮನ್ನಾಗಿ ಎಲ್ಲರೂ ಮಾತಾಡೋಂಥದ್ದು ಬಹುಜನ ಸಮಾಜ ಪಕ್ಷ ಅಂತಂದರೆ
ಎತ್ತು ಬಿಡಮ್ಮ.
ಅದು SC STಗಳ ಪಕ್ಷ, ಒಲೆಮಾದಿಗರ ಪಕ್ಷ, ಆ ಪಕ್ಷ ಗೆಲ್ಲುತ್ತಾ ಅನ್ನೋಂಥ ಒಂದು ಮಾತನ್ನು ಎಲ್ಲ ಸಾಮಾನ್ಯದಾಗಿ ಮಾತಾಡ್ತಾಯಿದ್ರು.
ಸ್ವಲ್ಪ ಸಿಗಲ್ಲ.
ಆದರೆ ಅವರೆಲ್ಲರ ಮಾತಿಗೆ ನಾನು ಒಂದು ಉತ್ತರ ಕೊಡ್ತೇನೆ. ಕಾಂಗ್ರೆಸ್ಸು BJP ಏನು ಇವತ್ತು ಈ ಒಂದು ಕೆಟ್ಟ ಸಂದೇಶವನ್ನು ಹೇಳೋದ್ರ ಮುಖಾಂತರವಾಗಿ, ಸಮಾಜದಲ್ಲಿ ಒಂದು ಕೆಟ್ಟ ಸಂದೇಶವನ್ನು ಬಿತ್ತೋದ್ರ ಮುಖಾಂತರವಾಗಿ ಬಹುಜನ ಸಮಾಜ ಪಕ್ಷವನ್ನು ತುಳಿಯುವಂಥ ಒಂದು ಕೆಲಸ ಈ ಎರಡು ಮನುವಾದಿ ಪಕ್ಷಗಳು ಮಾಡ್ತಾ ಇದ್ದಾವೆ. ಬಹುಜನ ಸಮಾಜ ಪಕ್ಷ ಈ ದೇಶದ ಭವಿಷ್ಯವನ್ನು ರೂಪಿಸುವಂಥ ಪಕ್ಷ. ಬಹುಜನ ಸಮಾಜ ಪಕ್ಷ ಈ ದೇಶದ ಬಡತನಕ್ಕೆ ಪರಿಹಾರ ಇರತಕ್ಕಂಥ ಪಕ್ಷ. ಬಹುಜನ ಸಮಾಜ ಪಕ್ಷ ಈ ದೇಶದಲ್ಲಿ ಏನು ಭ್ರಷ್ಟಾಚಾರ ತುಂಬೋಗಿದೆ, ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗಬೇಕಾದ್ರೆ, ನಿರುದ್ಯೋಗ ಸಮಸ್ಯೆಯಿಂದ ಏನು ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನ ವಿದ್ಯಾವಂತರು ಏನು ಎಷ್ಟೇ ವಿದ್ಯಾ ಪಡೆದರೂ ಕೂಡ ಒಂದು ಸಣ್ಣ ಉದ್ಯೋಗ ಪಡ್ಕೊಳ್ಳೋಕ್ಕಾಗದೇ ಒಂದು ಇರುವಂಥ ಪರಿಸ್ಥಿತಿನಲ್ಲಿದ್ದಾರೆ. ಇವೆಲ್ಲ ಪರಿಹಾರಕ್ಕೆ ಒಂದೇ ಪಕ್ಷ, ರಾಷ್ಟ್ರೀಯ ಪಕ್ಷ, ಅದು ಬಹುಜನ ಸಮಾಜ ಪಕ್ಷ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಇವತ್ತು ಏನು OBC ಕಮ್ಯುನಿಟಿಗಳು ಸುಮಾರು ಜನ ಈ ಒಂದು ಬಹುಜನ ಸಮಾಜ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗಿ, ಇದು SC STಗಳ ಪಕ್ಷ ಅಲ್ಲ, ಒಲೆಮಾದಿಗರ ಪಕ್ಷ ಅಲ್ಲ, ಇದು ಬಹುಜನ ಸಮಾಜ ಪಕ್ಷ, ಇದು SC ST OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಪಕ್ಷ ಅನ್ನುವಂಥ ಒಂದು ಸಂದೇಶವನ್ನು ಇವತ್ತು ಕೊಟ್ಟಿದ್ದಾರೆ. ಇದರ ಮುಖಾಂತರವಾಗಿ ನಾನು ಹೇಳೋದಕ್ಕೆ ಏನು ಬಯಸ್ತೀನಿ ಅಂದರೆ, ಇಲ್ಲಿ ಪ್ರಾರಂಭ ಆಗಿದೆ. ಏನು ಬಾಬಾ ಸಾಹೇಬರ ಜೊತೆಯಲ್ಲಿದ್ದಂಥ ನಾನಕ್ ಚಂದ್ ರತ್ತು ಅವರು ಒಂದು ಮಾತನ್ನು ಹೇಳಿದ್ದಾರೆ ಆ ಸಂದರ್ಭದಲ್ಲಿ. ಏನು 21ನೇ ಶತಮಾನ ಗಾಂಧಿ ಯುಗ, ಅಸಮಾನತೆ, ಅಸ್ಪೃಶ್ಯತೆ, ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ ತುಂಬಿದ್ದಂಥ ಏನು ಗಾಂಧಿ ಯುಗ ಅಂತ್ಯ ಆಗಿ 21ನೇ ಶತಮಾನಕ್ಕೆ ಭೀಮಯುಗ ಉದಯವಾಗುತ್ತೆ. ಆ ಭೀಮ ಯುಗದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ, ಅಸ್ಪೃಶ್ಯತೆಗೆ ಎಲ್ಲವೂ ಕೂಡ ಪರಿಹಾರ ಸಿಗುತ್ತೆ. ಅದು ಅಂಬೇಡ್ಕರ್ ಸಿದ್ಧಾಂತದಲ್ಲಿ ಬೆಳೆಯುವಂಥ ಪಕ್ಷದ ಮುಖಾಂತರವಾಗಿ ಅಂಬೇಡ್ಕರ್ ಯುಗ ಪ್ರಾರಂಭ ಆಗುತ್ತೆ, ಭೀಮ ಯುಗ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಆ ಒಂದು ವಾತಾವರಣ ಇವತ್ತು ಇಲ್ಲಿಂದ ಶುರುವಾಗಿದೆ. ಬಹುಜನ ಸಮಾಜ ಪಕ್ಷವೇ ನಮ್ಮ ಈ ದೇಶದ ಮೂಲ ನಿವಾಸಿಗಳು. ಮೂಲ ನಿವಾಸಿಗಳಂದರೆ SC ST OBC ಧಾರ್ಮಿಕ ಅಲ್ಪಸಂಖ್ಯಾತರು ಕಟ್ಟಿರ್ತಕ್ಕಂಥ ಪಕ್ಷ, ಅವ್ರಿಗೋಸ್ಕರ ಕಟ್ಟಿರೋಂಥ ಪಕ್ಷ. ಬಹುಜನ ಸಮಾಜ ಪಕ್ಷದಿಂದ ಮಾತ್ರ ಈ ದೇಶದ ಮೂಲ ನಿವಾಸಿಗಳ ಭವಿಷ್ಯಕ್ಕೆ, ಅವರ ಬದುಕಿಗೆ, ಅವರ ಗೌರವವಾದಂಥ ಬದುಕಿಗೆ, ಘನತೆ ಇಳ್ಳುವಂಥ ಬದುಕಿಗೆ ಒಂದೇ ಒಂದು ಪರಿಹಾರ, ಅದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷ ಅಧಿಕಾರಕ್ಕೆ ತಂದಿದ್ದೇ ಆದರೆ ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ, ಅಸ್ಪೃಶ್ಯತೆ ಇರಲ್ಲ. ಇದಕ್ಕೆ ಉದಾಹರಣೆ ಅಕ್ಕ ಮಾಯಾವತಿ ಅವರೇನು ಉತ್ತರ ಪ್ರದೇಶದಲ್ಲಿ ಗೆದ್ದರು, ಏನು ಕಾಂಗ್ರೆಸ್, BJP ಮನುವಾದಿ ಪಕ್ಷಗಳೇನಿದ್ದಾವೆ, ಈ ಮನುವಾದಿ ಪಕ್ಷಗಳು ಖಾಸೀಕರಣವನ್ನು ಜಾರಿಗೆ ತಂದು ಈ ದೇಶದ ಮೂಲ ನಿವಾಸಿಗಳಿಗೆ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಉದ್ಯೋಗವನ್ನು ಏನು ಕಿತ್ಕೊಳ್ತೋ, ಅದೇ ಒಂದು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಿ ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಟ್ಟಿರ್ತಕ್ಕಂಥ ದಾಖಲೆ ಬಹುಜನ ಸಮಾಜ ಪಕ್ಷಕ್ಕಿದೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಏನು ಅಕ್ಕ ಮಾಯಾವತಿ ಅವರು ಅಧಿಕಾರಕ್ಕೆ ಬಂದ ನಂತರ 1 ಕೋಟಿ 10 ಲಕ್ಷ ಎಕರೆ ಭೂಮಿಯನ್ನು ಎಲ್ಲ ಬಡವರಿಗೆ, ಎಲ್ಲ ಜಾತಿಯ ಬಡವರಿಗೆ ಹಂಚಿರ್ತಕ್ಕಂಥ ದಾಖಲೆ ಇದೆ. ಇವತ್ತು ಏನು ನಮ್ಮ ಕೇಂದ್ರದ BJP ಸರ್ಕಾರ ಅಂಬಾನಿ ಅದಾನಿ ಏನು ಈ ದೇಶದ 90% ಏನು ಆಸ್ತಿಯನ್ನು 50 ಜನ, 50 ಕುಟುಂಬಗಳೇನು ಅನುಭವಿಸ್ತಾ ಇದ್ದಾರೆ. ಅಂಬಾನಿ, ಅದಾನಿ, ಇನ್ಫೋಸಿಸ್, ನಾರಾಯಣ್ ಮಾರಿ ಇಂಥವ್ರಿಗೆ 1050 ಎಕರೆ ಭೂಮಿಯನ್ನು 1 ರೂಪಾಯಿ ಬಾಡಿಗೆ ಕೊಟ್ಟಿದೆ. ಈ ಯಾವ ಕಾನೂನು?
ನಮ್ಮ ತಾಲೂಕಿನ, ಜಿಲ್ಲೆಯ ಪತ್ರಿಕಾ ಮತ್ತು ಮೀಡಿಯಾ ಮಾಧ್ಯಮ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ಆನೇಕಲ್ ತಾಲೂಕಲ್ಲಿ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಮತ್ತು ಕಾರ್ಯದರ್ಶಿಗಳ ಒಂದು ಸಮಾವೇಶವನ್ನು ನಮ್ಮ ತಾಲೂಕು ಯಲ್ಲಪ್ಪ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಸುರೇಶು, ನಾಗರಾಜು, ನಾನು, ನಾವೆಲ್ಲ ಸೇರಿಕೊಂಡು ನಿಮ್ಗೆ ಗೊತ್ತಿರೋಂಗೆ ಕನಿಷ್ಠ ಪಕ್ಷ 1,000 ಜನ ನಮ್ಮ ಟಾರ್ಗೆಟ್ ಇತ್ತು. 1,000 ಜನ ಸೇರಿದ್ರು. ಆಕಸ್ಮಿಕವಾಗಿ ಒಂದರಲ್ಲಿ ಅರ್ಧ ಭಾಗ ಇವತ್ತು ನಾವು ಸೇರಿಸಿದ್ದೀವಿ. ಬಹುಜನ್ ಸಮಾಜ ಪಾರ್ಟಿಗೆ ಆನೇಕಲ್ ತಾಲೂಕು ಒಂದು ಇತಿಹಾಸ ಇದೆ. ಏನಪ್ಪ ಅಂದರೆ ಬಹುಜನ್ ಸಮಾಜ ಪಾರ್ಟಿಗೆ ಆನೇಕಲ್ ತಾಲೂಕು ಇತಿಹಾಸ ಏನಂದರೆ, ಬಹುಜನ್ ಸಮಾಜ ಪಾರ್ಟಿ ಇಡೀ ರಾಜ್ಯದಲ್ಲಿ ಒಬ್ಬ ಸಂಸ್ಥಾಪಕರು ಹುಟ್ಟಿದಂಥ ಈ ತಾಲೂಕು, ಬಿ ಗೋಪಾಲ್ ಸಾಹೇಬ್ರು ಹುಟ್ಟಿದಂಥ ತಾಲೂಕು ಇದು. ಇಡೀ ರಾಜ್ಯದಲ್ಲಿ, ಇಡೀ ಆನೇಕಲ್ ತಾಲೂಕಲ್ಲಿ ನಮ್ಮ ಹಿರಿಯ ರಾಜಕೀಯ ಗುರುಗಳಾದಂಥ ಗೋಪಾಲ್ ಸಾಹೇಬ್ ತಂದುಕೊಂಡಂಥ ಈ ಆನೆಯ ಗುರುತು ಈ BSP. ಆಮೇಲೆ ವಿಶೇಷವಾಗಿ ಎರಡು ಬಾರಿ ಈ ಆನೇಕಲ್ ತಾಲೂಕಿಗೆ, ಎರಡು ಬಾರಿ ಆನೇಕಲ್ ತಾಲೂಕಿಗೆ ಬಹುಜನ್ ಸಮಾಜ ಪಾರ್ಟಿ ಸಂಸ್ಥಾಪಕರಾದ ಕಾಂಶಿರಾಮ್ ಸಾಹೇಬ್ ಬಂದಿರತಕ್ಕಂಥ ಇತಿಹಾಸವೂ ಕೂಡ ಆನೇಕಲ್ ತಾಲೂಕಲ್ಲಿ ಇದೆ. ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದವರು, BJP ಪಕ್ಷದವರು, ಇತರೆ ಪಕ್ಷದವರು ಹೇಳ್ತಾ ಇರ್ಬೋದು ಇವತ್ತು ಬಹುಜನ್ ಸಮಾಜ ಪಾರ್ಟಿ ಇಲ್ಲ ಅಂತ. ಅದು ಅವರ ಕನಸಷ್ಟೇ, ಮತ್ತು ಅವರಿಗೆ ಅದು ಯಾವ ರೀತಿ ಹೇಳ್ತಾರೆ ನಮ್ಗೆ ಗೊತ್ತಾಗ್ತಾಯಿಲ್ಲ. ಇವತ್ತು ನಡೀತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಇದೆಯಲ್ಲ, ಎಂದೂ ಕೂಡ ನಡೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹೇಳ್ತವ್ರೆ. ನಾನು ಕಂಡಂಗೆ ಯಡಿಯೂರಪ್ಪ ಅವರು CM ಆಗಿದ್ದಾಗ 35% ಭ್ರಷ್ಟಾಚಾರ ಅಂದರು. ಬಸವರಾಜ ಬೊಮ್ಮಾಯಿ ಅವರು CM ಆದಾಗ 45% ಭ್ರಷ್ಟಾಚಾರ ಅಂದರೆ ರಾಹುಲ್ ಗಾಂಧಿ ಸಾಹೇಬ್ರನ್ನ ATM open ಮಾಡಿದರು. ಆದರೆ ಕರ್ನಾಟಕದ 6.5 ಕೋಟಿ ಜನ ಹೇಳ್ತವ್ರೆ ಕರ್ನಾಟಕ ರಾಜ್ಯದಲ್ಲಿ 99% ಭ್ರಷ್ಟಾಚಾರ ಇದೆ ಅಂತ. ಅದಕ್ಕೆ ನಾವು ರಾಹುಲ್ ಗಾಂಧಿ ಸಾಹೇಬ್ರಿಗೆ ಪ್ರಶ್ನೆ ಮಾಡ್ತೀವಿ, ಈಗ ಓಪನ್ ಮಾಡಿ ನೀವು ATM, ಒಳ್ಳೆಯ ದುಡ್ಡಿದೆ, ಒಳ್ಳೆಯ ಕಮಿಷನ್ ಇದೆ ಅಂತ ಸವಾಲಾಗ್ತಾಯಿದ್ದೀವಿ. ಇದೊಂದು. ಇದುವರೆಗೂ ಸ್ವತಂತ್ರ ಬಂದಾಗಲಿಂದನೂ ಆನೇಕಲ್ ತಾಲೂಕಲ್ಲಾಗಲಿ, ಇಡೀ ರಾಜ್ಯದಲ್ಲಾಗಲಿ ಕೊಟ್ಟಿರ್ತಕ್ಕಂಥ ಸರ್ಕಾರಿ ಗೋಮಾಳಗಳು ಸರ್ವೆ ಮತ್ತು ಫೋನ್ ದುರುಸ್ತಿಲ್ಲ. ದೊಡ್ಡ ದುರಂತ, ಬಹುಜನರಿಗೆ ಮಾಡಿರ್ತಕ್ಕಂಥ ಮೋಸ, ಅನ್ಯಾಯ, ದಗ ಇದು ಈ ಸರ್ಕಾರಗಳು. ಒಂದು ಸರ್ಕಾರಿ ಗೋಮಾಳ ರೈತನ ಕೊಟ್ಟ ಮೇಲೆ, ಬಡವನ ಕೊಟ್ಟ ಮೇಲೆ ಅದು ಫಸ್ಟ್ ಸರ್ವೆ ಆಗಬೇಕು, ಫೋನ್ ಆಗಬೇಕು, ದುರಸ್ತಿ ಆಗಬೇಕು. ಇಲ್ಲಾಂದ್ರೆ ಗೋಮಾಳದ ಅರ್ಥ ಏನು ಹೇಳಿ? ಗೋಮಾಳಕ್ಕೆ ಬೆಲೆ ಇಲ್ಲ, ಗೋಮಾಳಕ್ಕೆ ಬೆಲೆನೇ ಇಲ್ಲ. ಇಡೀ ತಾಲೂಕಲ್ಲಿ ಸರ್ಕಾರ ಗೋಮಾಳಗಳು ಇವತ್ತು ಖಾಸಗೀಕರಣ ಆಗ್ತಾಯಿದೆ, ಬಂಡವಾಳಶಾಹಿಗಳು ಇದಾಗ್ತಾಯಿದೆ. ಸರ್ಕಾರ ಅದನ್ನು ಸರ್ವೆ ಮಾಡಬೇಕು ಆದಷ್ಟು ಬೇಗ. ನಮ್ಮ ಸವಾಲು ಈ ಸಭೆಯ ಮೂಲಕ ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರದ ಮೊನ್ನೆ ನಮ್ಮ ಶಿವಣ್ಣನವ್ರಿಗೆ ಆನೇಕಲ್ ತಾಲೂಕು ಶಾಸಕರಿದ್ದ ಶಿವಣ್ಣವರಿಗೆ ನಾವೊಂದು ಸವಾಲು ಹಾಕ್ತಾ ಇದ್ದೀನಿ. ಶಿವಣ್ಣವರೇ, ನೀವು 5 ಗ್ಯಾರಂಟಿ ಕೊಡ್ಬೋದು ನಿಮ್ಮ ಸರ್ಕಾರದಲ್ಲಿ. 5 ಗ್ಯಾರಂಟಿಯಿಂದ ಜನಗಳ ಬದುಕು ಬದಲಾವಣೆ ಆಗಲ್ಲ. ಫಸ್ಟು ಸರ್ಕಾರಕ್ಕೆ ಹೋಗ್ಮಾಡಿ ಸರ್ವೆ ಮತ್ತು ಫೋನ್ ದುರಸ್ತಿ ಮಾಡಿ, ಆವಾಗ ಅವ್ರಿಗೆ ಬೆಲೆ ಬರುತ್ತೆ. ಆ ನಂತರ ನೀವು ಬಂದು 15 ವರ್ಷ ಆಯ್ತು ಈ ತಾಲೂಕಲ್ಲಿ, 15 ವರ್ಷ ಆಯಿತು ರನ್ನಿಂಗು, 12.5 ವರ್ಷ ಆಯಿತು, ಇದುವರೆಗೂ ಒಂದು ಹಕ್ಕುಪತ್ರ ಕೊಡಿಲ್ಲ. ಆಶ್ರಯ ಕಮಿಟಿ ಯೋಜನೆಯಲ್ಲಿ ಒಂದು ಗುಂಟೆ ಭೂಮಿ ಕೊಡಿಲ್ಲ. 5 ಗ್ಯಾರಂಟಿಯಿಂದ ಬದಲಾವಣೆ ಆಗಲ್ಲ. ಇಲ್ಲಿ ಮೂಲಭೂತ ಬಡವರಿಗೆ ಭೂಮಿ ಬೇಕು, ಶಿಕ್ಷಣ ಬೇಕು, ಉದ್ಯೋಗ ಬೇಕು, ಸ್ವಾಭಿಮಾನದ ಬದುಕಬೇಕು. ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಾರ್ಟಿ ಅನೇಕ ಬೇಡಿಕೆಗಳಿದೆ. ಅದನ್ನ ಇಟ್ಕೊಂಡು ನಾವು ಈ ಸರ್ಕಾರ ತೊಲಗೋದಕ್ಕೆ, ಈ ಸರ್ಕಾರ ಈ ರಾಜ್ಯವನ್ನು ಬಿಟ್ಟು ತೊಲಗೋದಕ್ಕೆ ದೊಡ್ಡ ಹೋರಾಟ ಮಾಡಬೇಕಂತ ನಾವು ಚಿಂತೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ.
ಆನೇಕಲ್ ತಾಲೂಕಿನ ಬಹುಜನ್ ಸಮಾಜ ಪಕ್ಷದ ತಾಲೂಕು ಅಧ್ಯಕ್ಷರಂತ ನಾನು ಕೆ ಯಲ್ಲಪ್ಪನವರಾದ ನಾನು ಈಗ ಈ ಸಮಾರಂಭ ಕಾರ್ಯಕ್ರಮಕ್ಕೆ ಇಡೀ ಆನೇಕಲ್ ತಾಲೂಕಲ್ಲಿ 23 ಪಂಚಾಯತಿಗಳು ನಾವು ಓಡಾಡಿದ್ವಿ. ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಹಣ ನೀವು ಹಳಬರು, ಸುಮಾರು ಹಳಬರು ಬೇಜಾನ್ ಜನ ಇದ್ದೀರಿ ನೀವು ಅಂತೇಳಿಬಿಟ್ಟು ಎಲ್ಲ ಜನರೆಲ್ಲರೂ ಕೂಡ ನಮಗೆ ಬೆಂಬಲ ಕೊಟ್ಟರು. ಅಣ್ಣ, ನೀವು ಬಹುಜನ್ ಸಮಾಜ ಪಾರ್ಟಿ ಕಟ್ಟೋರಾದರೆ ನೀವು ಎಲ್ಲ ಪಣ ನಿಮ್ಮ ಜೊತೆಲಿ ನಾವು ಬೆರಿತೀವಿ, ನೀವೆಲ್ಲ ಎಷ್ಟೇ ಕಷ್ಟ ಕಾರ್ಯಗಳಲ್ಲಿ ಇದ್ದರೂ ಕಷ್ಟ ಯಾವುದೇ ಕಷ್ಟ ಬಂದ್ರೂ ಬಡವರಿಗೆ ನೀವು ಸ್ಪಂದಿಸ್ತೀರಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ, ನಾವು ಬಹುಜನ್ ಸಮಾಜ ಪಾರ್ಟಿಯನ್ನು ಬೆಂಬಲಿಸ್ತೀವಿ ಅಂಥೇಳಿ ಇಡೀ ಆನೇಕಲ್ ತಾಲೂಕಲ್ಲಿ ಎಲ್ಲ ಜಾತಿ ಜನಾಂಗದವರು, ಕುರುಬರು, ಕುಂಬಾರರು, ಬಲ್ಜಗರು, ಲಿಂಗಾಯತರು, ತಿಗಳರು, ಮುಸಲ್ಮಾನರು, ಎಲ್ಲ ಜಾತಿ ಜನಾಂಗದವರು ಅಧ್ಯಕ್ಷರೇ ನಿಮ್ಮ ಜೊತೆಲಿ ಇರ್ತೀವಿ, ಈ ಬಹುಜನ್ ಸಮಾಜ ಪಾರ್ಟಿ ನಾವು ಬೆಂಬಲಿಸ್ತೀವಿ, ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಸುಮಾರಲ್ಲಿ 50,000 1 ಲಕ್ಷ ಜನ ಸೇರೋ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ನಾವು ಮಾಡಬೇಕಂದ್ಕೊಂಡಿದ್ದೀವಿ. ನಾವು ಯಾರು ದುಡ್ಡು ಕೊಟ್ಟು ನಾವು ಕರ್ಕೊಂಬರಿಲ್ಲ, ನಾವು ಒಂದೇ ಒಂದು ರೂಪಾಯಿ ನಾವು ಯಾರಿಗೂ ಕೊಡಲಿಲ್ಲ, ಏನಿಲ್ಲ. ಅವರೇ ವಾಲಂಟ್ರಾಗಿ ನಾವು ಪಾಂಪ್ಲೆಟ್ ಹೊಡ್ಸಿಲ್ಲ, ಒಂದು ಹಿತವಸಂಟು ಹೊಡ್ಸಿಲ್ಲ, ಒಂದು ಬ್ಯಾನರ್ಗಳು ಕಟ್ಟಿಲ್ಲ. ಅವರೇ ನಾವು ಫೋನ್ ಮುಖಾಂತರವಾಗಿ ಇವತ್ತು 500-600 ಜನ ನಮ್ಮ ಜೊತೆಯಲ್ಲಿ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಆದ್ದರಿಂದ ನಾವು ಬಹುಜನ್ ಸಮಾಜ ಪಾರ್ಟಿ ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕಲ್ಲಿ ಬಹುಜನ್ ಸಮಾಜ ಪಾರ್ಟಿ ನಾವು ಫುಲ್ಲು ದೊಡ್ಡದಾಗಿ ಬೆಳೆಸ್ತೀವಿ, ಇಲ್ಲಿರುತ್ತಂಥ ಕಾಂಗ್ರೆಸ್ಸನ್ನು ನಾವು ಓಡಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮನ ಮಾಡಲೇಬೇಕು ಅಂತೇಳಿ ಒಂದು ವಾರದಲ್ಲಿ ನಾವು ಫಿಕ್ಸ್ ಮಾಡಿರೋದು. ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಇಲ್ಲಿ ಯಾರನ್ನೂ ಕಾಸು ಕೊಟ್ಟು ಕರೆಸಿಲ್ಲ ನಾವು. ಇವತ್ತು ಸಣ್ಣವಾಗಿ ಒಂದು ಕುತ್ಕೊಂಡು ನಾವು ಒಂದು ಫೋನ್ ಮೂಲಕವಾಗಿ ಇವತ್ತು 600 ಜನನ ಸೇರಿಸ್ತೀವಿ.
ಎಲ್ಲ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಾನು ಜಿಲ್ಲಾ ಉಪಾಧ್ಯಕ್ಷನು, ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು, ನಾವೆಲ್ಲ ಸೇರಿ ಕುತ್ಕೊಂಡು ಮಾತನಾಡಿ ಒಂದು ಕಾರ್ಯಕ್ರಮ ಮಾಡಬೇಕು. BSP ಕಾರ್ಯಕ್ರಮ ನಾವು ಈ ಸರಿ ಮಾಡಿಲ್ಲ ಅಂದರೆ ಆಗಲ್ಲ ಅಂತೇಳಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಹಮ್ಮಿಕೊಂಡಾಗ ಇವತ್ತು 600 ಜನ ನಮ್ಮ ಎಲ್ಲ ನಮ್ಮ ಆತ್ಮೀಯರು ಇವತ್ತು ಬಂದವರಂದರೆ ಕಾಸು ಕೊಟ್ಟು ತರಿಸಿರೋದಲ್ಲ, ನಮ್ಮನ್ನು ನೋಡಿ ಇವತ್ತು ಒಂದು ಪ್ರೀತಿನಿಂದ ಬಂದಿರುವಂಥ ಜನ. ಇವತ್ತು 600 ಜನ ನಾವು ಬಂದವರೇ, ನೆಕ್ಸ್ಟ್ ದಿನಗಳಲ್ಲಿ ನಾವು ಲಕ್ಷಾಂತರ ಜನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನಾವಿವತ್ತು ಈ ಕಾರ್ಯಕ್ರಮನ ಮಾಡಿದ್ವಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಇನ್ನೂ ಹೆಚ್ಚೆಚ್ಚಾಗಿ ಈ ಕಾರ್ಯಕ್ರಮನ ಮಾಡ್ತೀವಿ. ಮತ್ತು ಈ ತಾಲೂಕಲ್ಲಿ ಶತಸಿದ್ಧ ನಾವು ಈ ಸಾರಿ ಏನೇ ಮಾಡಿ ನಾವು ನಮ್ಮ BSPನ ವಿಧಾನಸೌಧಕ್ಕೆ ಕಳಿಸ್ಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೀವಿ. ಅದನ್ನು ಮಾಡೇ ಮಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಮನೆ ಮನೆ ಹತ್ರ ಹೋಗಿ ನಮ್ಮ ತಾಯಂದರು, ನಮ್ಮ ಅಕ್ಕಂದ್ರು ಅವ್ರ ಹತ್ರ ಹೋಗಿ ಕೈ ಕಾಲಿಡಿದು ನಾವು ಈ ಓಟನ್ನು ನಾವು ಪಡಿತೀವಿ. ನಾವು ವಿಧಾನಸೌಧಕ್ಕೆ ಆನೆಯನ್ನು ಕರ್ಕೊಂಡು ಹೋಗ್ತೀವಿ ಅಂತೇಳಿ.
Okay sir.